ಆಮೇಲೆ ಬಸ್ಸಿಗೆ ಮುನ್ನೂರು ರೂಪಾಯಿ ಕೇಳ್ತಾರೆ. ನೂರು ರೂಪಾಯಿಗೆ ಮುನ್ನೂರು ರೂಪಾಯಿ ಕೇಳಿದ್ರೆ ಎಲ್ಲಿಂದ ತರಮ ಎಲ್ರಿ?
ಈ ಗೌರ್ಮೆಂಟ್ನವರು ನೌಕರರು ಒದ್ದಾಡಿದ್ರೆ ನಾವು ರೈತರು, ನಮ್ಮ ಪರಿಸ್ಥಿತಿ ಹೇಳತೀರದು. ನಮಗೆ ಯಾವ ಅನುಕೂಲ ಮಾಡಿದ್ದಾರೆ? ಈಗ ವಾಪಸ್ ಹಾಸ್ಪಿಟ್ಲಿಗೂ ಹೋಗಂಗಿಲ್ಲ, ಮತ್ತೆ ಊರಿಗೂ ಹೋಗಂಗಿಲ್ಲ.
ಅಮ್ಮ ನಮಸ್ತೆ.
ನಮಸ್ತೆ.
ಅಮ್ಮ, ಇವತ್ತು ಮುಷ್ಕರ ಮಾಡ್ತಾ ಇದಾರೆ. ಎಷ್ಟೊತ್ತಿಗೆ ಬಸ್ ಸ್ಟ್ಯಾಂಡಿಗೆ ಬಂದ್ರಿ? ಬಸ್ ಸಿಕ್ತಾ? ಏನ್ ಕತೆ?
ಬಸ್ಸು ಸಿಕ್ಕಿಲ್ಲ, ಬಂದು ಸಹ ಎಷ್ಟೊತ್ತಾಯ್ತು ಬಸ್ಸು ಸಿಕ್ಕಿಲ್ಲ.
ಹತ್ತು ಗಂಟೆ ಒಳಗೆ ಇಷ್ಟೊತ್ತಿಗೆ ಬಂದ್ವಿ.
ಹತ್ತು ಗಂಟೆ ಹೊತ್ತು ಇದ್ದೀವಿ.
ಹ್ಮ್
ಆಮೇಲೆ ಬಸ್ಸಿಗೆ ಮುನ್ನೂರು ರೂಪಾಯಿ ಕೇಳ್ತಾರೆ.
ಹ್ಮ್
ಮುನ್ನೂರು ರೂಪಾಯಿ ಬಸ್ ಬರಲ್ಲ, ಬೇರೆ ಬಸ್ ಬರ್ತೈತೆ, ಮುನ್ನೂರು ರೂಪಾಯಿ ಕೊಡಿರಿ ನಾವು ಕರ್ಕೊಂಡು ಹೋಯ್ತೀವಿ ಅಂದರು ಅಷ್ಟೇ.
ಹ್ಮ್ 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 ಹ್ಮ್
ನಾವೇನು ಮಾಡೋದು? ನಾವು ಬಸ್ಸಿಗೆ ಅಂತ ಬಂದಿದ್ದೆ, ನಾವು ಬಡವ್ರು, ಅಷ್ಟು ದುಡ್ಡು ಕೊಡೋಕ್ಕಾಗಲ್ಲ.
ಹ್ಮ್ ಹ್ಮ್
ನೂರು ರೂಪಾಯಿಗೆ ಮುನ್ನೂರು ರೂಪಾಯಿ ಕೇಳಿದ್ರೆ ಎಲ್ಲಿಂದ ತರಮ ಎಲ್ರಿ ನೋಡೋಣ.
ಹ್ಮ್ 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 ಈಗ ಸಾರಿಗೆ ಬಸ್ಸಲ್ಲಿ ನೂರು ರೂಪಾಯಿ ಇತ್ತು, ಇವರು ಖಾಸಗಿ ಬಸ್ ಅವರು ಮುನ್ನೂರು ರೂಪಾಯಿ ಕೇಳ್ತಾ ಇದ್ದಾರಾ?
ಹೌದು, ಮುನ್ನೂರು ರೂಪಾಯಿ ಕೇಳ್ತಾ ಇದ್ದಾರೆ.
ಹ್ಮ್ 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 ಅಮ್ಮ, ಇಷ್ಟ ದಿನ ಫ್ರೀ ಬಸ್ ಇತ್ತು, ಫ್ರೀ ಬಸ್ಸಲ್ಲಿ ಓಡಾಡ್ತಿದ್ರಿ, ಇವತ್ತು ದುಡ್ಡು ಕೊಡ್ಬೇಕು, ಹೆಂಗಿದೆ ಅಮ್ಮ ಪರಿಸ್ಥಿತಿ?
ಅದೇ ಹಿಂಗಿದೆ, ನಮ್ದು ಏನು ಮಾಡೋದಂತ ಗೊತ್ತಿಲ್ಲ ಅಷ್ಟೇ.
ಹ್ಮ್ ಸೊ ಹಂಗ್ ಮಾಡ್ತಾ ಇದಾರೆ.
ಸೊ ಹಾಂ,
ಯಾವ ಊರಿಗೆ ಹೋಗ್ಬೇಕಮ್ಮ?
ನಾವು ಹಾಸನ ಇದು ಬೇಲೂರು ಕ್ರಾಸ್ಗೆ ಹೋಗ್ಬೇಕು.
ಬೆಳ್ಳೂರು ಕ್ಲಾಸ್ ಬಗ್ಗೆ ಎಷ್ಟೊತ್ತಾಯ್ತು? ಒನ್ ಅವರ್ ಆಯ್ತಾ? ಒಂದು ಎರಡು ಅವರ್ ಆಯ್ತು, ಇನ್ನು ಕೂಡ ಬಸ್ ಸಿಗ್ತಾ ಇಲ್ಲ.
ಎರಡು ಅವರ್ ಆಯಿತು ಬಂದು, ಬಸ್ ಸಿಗ್ತಾ ಇಲ್ಲ.
ಅಮ್ಮ, ನೀವೇನ್ ಹೇಳ್ತೀರಾ?
ನಾವೇ ಅದೇ ನಮ್ಮ ಅತ್ತಿಗೆ, ನಮ್ಮ ಅತ್ತಿಗೆದ ಹೇಳಿದ್ದು.
ಹ್ಮ್ ಹಾ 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 ಖಾಸಗಿ ಬಸ್ ಅವರು ಎಷ್ಟು ದುಡ್ಡು ಕೇಳ್ತಿದಾರೆ?
ನಾನೇನು ಮುನ್ನೂರು ರೂಪಾಯಿ ಕೇಳ್ತವ್ರೆ.
ನೂರು ರೂಪಾಯಿ.
ಹಾಂ,
ಅಮ್ಮ, ಮಾಮೂಲಿ ಎಷ್ಟು ಕೊಡ್ತಾ ಇದ್ರಿ?
ಮಾಮೂಲು ನೂರ ಹತ್ತು ರೂಪಾಯಿ.
ನೂರ ಹತ್ತು ರೂಪಾಯಿ, ಒನ್ ಟು ಡಬಲ್ ಆಗ್ಬಿಟ್ಟಿದೆ.
ಹಾಂ,
ಅಮ್ಮ, ಈಗ ಏನ್ ಮಾಡ್ತೀರಾ ಹಂಗಾದ್ರೆ?
ಏನ್ ಮಾಡೋದು? ಏನು ಬಂದ್ರೆ ಹೋಗೋದು, ಇಲ್ದಾರೆ ಅದೇ ಕೊಟ್ಬಿಟ್ಟು ಹೋಗ್ಬೇಕು. ಇನ್ನೇನ್ ಬೇಕು?
ಏನು ಹಂಗೆ ಏನು ಬರೋದಿಲ್ಲ.
ಹ್ಮ್ ಹ್ಮ್
ಹೆಂಗೋ ಒಂದು ಸರ್ತಿ ಒಂದು ವರ್ಷಕ್ಕೆ ಹಂಗೆ ಹೋಗ್ತೀವಿ, ಮಿಕ್ಕ ಟೈಮ್ ಹೋಗೋದಿಲ್ಲ.
ಹ್ಮ್ ಹ್ಮ್ Thank you ಅಮ್ಮ. ವೀಕ್ಷಕರೇ, ಇವತ್ತು ಏನು ಮುಷ್ಕರ ನಡೀತಾ ಇದೆ, ಬಹಳಷ್ಟು ಪರದಾಡ್ತಿದ್ರು. ಅದ್ರಲ್ಲೂ ಪಾಪ ಹಳ್ಳಿಯಿಂದ ಬರುವಂತ ಜನರಂತೂ ಅವ್ರ ಪಾಡ್ ಕೇಳಂಗೇ ಇಲ್ಲ. ಬನ್ನಿ, ಇವತ್ತು ನಾವು ಒಬ್ರು ಆ, ಇದಾರೆ ಪ್ರಯಾಣಿಕರು, ಅವ್ರನ್ನ ಮಾತಾಡ್ಸ್ತಾ ಹೋಗೋಣ. ಸರ್ ನಮಸ್ತೆ.
ನಮಸ್ಕಾರ ಕಣಮ್ಮ, ನನ್ನ ಹೆಸರು ರೇವಣ ಸಿದ್ದಪ್ಪ ಅಂತ ಹೇಳಿ.
ಸರ್ ನಿಮ್ಮ ಹೆಸರು?
ನಾವು
ಸರ್, ಇವತ್ತು ಎಷ್ಟೊತ್ತಿಗೆ ಬಂದ್ರಿ? ಏನೆಲ್ಲ ಹಿಂಸೆ ಆಗ್ತಾ ಇದೆ?
ನಾವು ಬಂದಾಗಲೇ ಒಂದು ವಾರ ಆಗಿತ್ತು ಹಾಸ್ಪಿಟ್ಲಿಗೆ.
ಹ್ಮ್
ಇವತ್ತು ಊರಿಗೆ ಹೋಗೋಣ ಅಂತ ಬಂದ್ವಿ.
ಹ್ಮ್
ಇಲ್ಲಿ ಬಂದರೆ ಎಲ್ಲ ಸೌಕರ್ಯ ಗಾಡಿಗಳು ಕಾಣ್ತಾ ಇದ್ದಾವೆ.
ಹ್ಮ್
ತುಮಕೂರುವರೆಗೂ ಗಾಡಿ ಇದೆ, ಆಚೆಗೆ ಗಾಡಿ ಇಲ್ಲ.
ಹ್ಮ್
ಟ್ರೈನ್ಗೆ ಹೋಗೋಣ ಅಂದರೂ ಅಲ್ಲಿ ಟೈಮ್ ಮಿಸ್ ಆಗಿದೆ, ಅಲ್ಲೇ ಒಂದು ಗಂಟೆ ಇದೆ.
ಹ್ಮ್ ಹ್ಮ್
ನಮಗೆ ಬಸ್ ಇಲ್ಲ, ಅನಾನುಕೂಲ ಆಗಿದೆ.
ಎಷ್ಟೊತ್ತಿಂದ ಬಂದು ಕಾಯ್ತಿದ್ದೀರಾ ಸರ್ ಬಸ್ಸಿಗೆ?
ನಾವು ಆಗಲೇ ಈಗ ಜಸ್ಟ್ ಬಂದ್ವಿ, ಒಂದು ಅರ್ಧ ಗಂಟೆ ಆಯಿತು.
ಹಾ ಹ್ಮ್ ಯಾವ್ದು ಬಸ್ಗಳಿಲ್ಲ?
ಹಾಂ, ಯಾವುದು ಬಸ್ಗಳಿಲ್ಲ. ತುಮಕೂರುವರೆಗೂ ಬೋರ್ಡ್ ಕಾಣಿಸ್ತವೆ, ತುಮಕೂರಿಗೆ ಹೋದೋ ಏನು ಮುಂದಕ್ಕೆ ಯಾವ ಕಾಣಿಸ್ತಾ ಇಲ್ಲ.
ಹ್ಮ್ ಯಾವ್ದು ಇಲ್ಲ.
ಶಿವಮೊಗ್ಗ ಕಡೆ ಆ ಕಡೆ
ಹ್ಮ್ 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 ಸೊ ಇವಾಗ ಏನು ಸ್ಟ್ರೈಕ್ ಮಾಡ್ತಾ ಇದಾರೆ ಸರ್ ಇವರು, ಅಂದ್ರೆ ಮುಷ್ಕರ ಮಾಡ್ತಾ ಇದಾರೆ ಸಾರಿಗೆ ನೌಕರರು. ಈ ಕಡೆ ಗೌರ್ಮೆಂಟ್ ಅವರು ಕೂಡ ಬೇಡಿಕೆ ಈಡೇ- ಈಡೇರ್ಸಲ್ಲ ಅನ್ನೋ ಒಂದು ಮಾತನ್ನು ಕೂಡ ಹೇಳಿದ್ದಾರೆ ಸರ್. ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಏನು ಹೇಳೋಕ್ಕೆ ಆಗುತ್ತೆ ನಮಗೆ, ಅದ್ರ ಬಗ್ಗೆ ಏನು ಹೆಚ್ಚಿಗೆ ಗೊತ್ತಿಲ್ಲ.
ಹ್ಮ್
ನಮಗೆ ಬಸ್ಸು ಬೇಕು, ಈಗ ಬಸ್ಸಿನ ಅನುಕೂಲ ಬೇಕು.
ಹ್ಮ್ ಹ್ಮ್
ಈ ಗೌರ್ಮೆಂಟ್ನವರು ನೌಕರರು ಒದ್ದಾಡಿದ್ರೆ ನಾವು ರೈತರು, ನಮ್ಮ ಪರಿಸ್ಥಿತಿ ಹೇಳತೀರದು.
ಹ್ಮ್
ಇಲ್ಲಿವರೆಗೂ ಮಳೆ ನಮ್ಮ ತುಮಕೂರು ಜಿಲ್ಲೆಗೆ ಬಿದ್ದಿಲ್ಲ, ನಮ್ಮ ಪರಿಸ್ಥಿತಿ ಹಿಂಗೈತಿ.
ಹ್ಮ್ ಹ್ಮ್
ಅವರು ತಿಂಗಳು ತಿಂಗಳ ಸಂಬಳ ಎಣಿಸ್ಕರೆ ನಮಗೆ ಆ ಅನುಕೂಲ ಬೇಕು ಈ ಅನುಕೂಲ ಬೇಕು ಅಂತ ಹೋರಾಡಿದ್ರೆ ನಮಗೆ ಯಾವ ಅನುಕೂಲ ಮಾಡಿದ್ದಾರೆ?
ಹ್ಮ್
ಹಾಂ, ಏನು ಪರಿಸ್ಥಿತಿ ಹಿಂಗಾಗಿದೆ.
ಹ್ಮ್
ನಾವು ಬಸ್ ಚಾರ್ಜ್ ಪೂರ್ತಿ ತಗೊಂಬಂದಿರ್ತೀವಿ, ಹಾಸ್ಪಿಟ್ಲಲ್ಲೆಲ್ಲ ಖಾಲಿಯಾಗಿ.
ಹ್ಮ್
ಇವಾಗ ಬಸ್ ಇಲ್ಲ ಅಂದ್ರೆ ನಮ್ಮ ಪರಿಸ್ಥಿತಿ ಏನು, ಇದು ನಮ್ಮ ಪೇಷಂಟು ಕತೆ ಏನು, ಈ ಪರಿಸ್ಥಿತಿ ಆಗಿದೆ.
ಸೊ ಹಂಗಾಗಿ ಹ್ಮ್ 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 ಸೊ ಇದರಿಂದ ಪೇಷಂಟ್ಗಳಿಗೂ ತೊಂದರೆ ಆಗ್ತಿದೆ.
ತೊಂದರೆ ಆಗ್ತಿದೆ. ಈಗ ತುಮಕೂರವರೆಗೆ ಹೋಗಿ ನಾವು ಬೆಂಗಳೂರಿನಲ್ಲಿ ಏನು ಮಾಡೋದು, ಅರ್ಧಂಬರ್ಧ ದಾರಿಯಲ್ಲಿ ಬಂದಿದ್ದೀವಿ ಇಲ್ಲಿಗೆ.
ಹ್ಮ್
ಈಗ ವಾಪಸ್ ಹಾಸ್ಪಿಟ್ಲಿಗೂ ಹೋಗಂಗಿಲ್ಲ, ಮತ್ತು ಊರಿಗೂ ಹೋಗಂಗಿಲ್ಲ, ಪರಿಸ್ಥಿತಿ ಹಿಂಗಾಗಿದೆ. ಹ್ಞೂ.
Thank you sir. ನೋಡಿದ್ರಲ್ಲ ವೀಕ್ಷಕರೇ, ಬಹಳಷ್ಟು ತೊಂದರೆಗಳಾಗ್ತಾ ಇರುವಂಥದ್ದು. ಅವ್ರ ಜೊತೆ ಒಬ್ರು ಪೇಷಂಟ್ ಕೂಡ ಇದ್ದಾರೆ. ಬಟ್ ಆದ್ರೆ ಅವರು ಬಸ್ ಕಾಯ್ತಾ ಇದ್ದಾರೆ, ಎಲ್ಲೂ ಕೂಡ ಸರಿಯಾಗಿ ಬಸ್ ಸಿಗ್ತಾ ಇಲ್ಲ ಎಂದು ಒಂದ್ ರೀತಿಯಾಗಿ ಅಪ್ಪ ಅಮ್ಮ ಜಗಳದಲ್ಲಿ ಕೂಸು ಬಡವ ಆದಂತ ಇವತ್ತು ಪ್ರಯಾಣಿಕರು ಪರದಾಡುವಂತ ಪರಿಸ್ಥಿತಿ ಉಂಟಾಗಿದೆ. ಕ್ಯಾಮ್ರಾ ಪರ್ಸನ್ ಉಲ್ಲಾಸ್ ಜೊತೆ ರಂಜಿತಾ.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.
ಬೆಂಗಳೂರಿನ ಸಮಗ್ರ ಸುದ್ದಿಗಾಗಿ ನೋಡಿ KarnatakaTV Bengaluru.